ವಿಜೃಂಭಣೆಯಿಂದ ಚಾಲನೆಗೊಂಡ ಸುಗಂಧಾದೇವಿಯ ಜಾತ್ರಾ ಮಹೋತ್ಸವ. ರಾಯಬಾಗ್ ತಾಲೂಕಿನ ಬಾಮನ ಸೌಂದತ್ತಿ ಗ್ರಾಮದ ಶ್ರೀ ಸುಗಂಧಾದೇವಿಯ ಜಾತ್ರಾ ಮಹೋತ್ಸವ ವಿಜೃಂಭಣೆಯಿಂದ ಚಾಲನೆಗೊಂಡಿತ್ತು. ಜಾತ್ರಾ ಮಹೋತ್ಸವದ ಅಂಗವಾಗಿ ಶ್ರೀ ಸುಗಂಧಾದೇವಿಗೆ ವಿಶೇಷ ಪೂಜೆ, ಪುರಸ್ಕಾರ, ಆರತಿ, ನೈವೇದ್ಯ ಸೇರಿದಂತೆ ವಿವಿಧ ಧಾರ್ಮಿಕ ಕಾರ್ಯಗಳು ಜರುಗಿದವು. ಇವತ್ತು ರಂಗಪಂಚಮಿಯಂದು ಶ್ರೀ ಸುಗಂಧಾದೇವಿಯ ಪಲ್ಲಕ್ಕಿ ಮೆರವಣಿಗೆಯು ಹಾಗೂ ಕುಂಭಮೇಳವು ಅದ್ದೂರಿಯಾಗಿ ಜರುಗಿತು. ಜಾತ್ರಾ ಮಹೋತ್ಸವದ ಹಿನ್ನೆಲೆಯಲ್ಲಿ ದೇವಿಯ ದರ್ಶನಕ್ಕೆ ಅಪಾರ ಪ್ರಮಾಣದಲ್ಲಿ ಭಕ್ತರು ಆಗಮಿಸಿದರು. ಶಾಂತ ರೀತಿಯಿಂದ ದೇವಿಯ ದರ್ಶನ ಪಡೆದು ಪಾವನರಾದರು. ಬಳಿಕ ಭಕ್ತರಿಗೆ ಮಹಾಪ್ರಸಾದದ ವ್ಯವಸ್ಥೆ ಕೂಡ ಮಾಡಲಾಗಿತ್ತು. ಮುಖಂಡರಾದ ಧೂಳಗೌಡ ಪಾಟೀಲ್ ಹಾಗೂ ಸಿಬಿಕೆಎಸ್ ಸಕ್ಕರೆ ಕಾರ್ಖಾನೆಯ ನಿರ್ದೇಶಕರಾದ ದಾದು ಕಾಟೆಯವರು ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶ್ರೀ ಸುಗಂಧ ದೇವಿಯ ಜಾತ್ರಾ ಮಹೋತ್ಸವ ವಿಜೃಂಭಣೆಯಿಂದ ಜರುಗುತ್ತಿದೆ. ಜಾತ್ರೆಯ ಅಂಗವಾಗಿ ಗುರುವಾರ ಮಾರ್ಚ್ 20ರಂದು ಮುಂಜಾನೆ 9 ಗಂಟೆಗೆ ನವತರ ಜನರಲ್ ಕುದುರೆಗಾಡಿ ಶರ್ಯತ್ತು, ಶುಕ್ರವಾರ ಮಾರ್ಚ್ 21ರಂದು ಮುಂಜಾನೆ 10 ಗಂಟೆಗೆ ಕುದುರೆ ಶರ್ಯತ್ತು ಹಾಗೂ ಒಂದು ಕುದುರೆ ಒಂದು ಎತ್ತಿನ ಗಾಡಿಯ ಶರ್ಯತ್ತು ಆಯೋಜಿಸಲಾಗಿದೆ. ಶನಿವಾರ ಮಾರ್ಚ್ 22ರಂದು ಮುಂಜಾನೆ 10 ಗಂಟೆಗೆ ಜೋಡ ಕುದುರೆ ಗಾಡಿ ಶರ್ಯತ್ತು ಹಾಗೂ ರವಿವಾರ ಮಾರ್ಚ್ 23ರಂದು ಮುಂಜಾನೆ 9 ಗಂಟೆಗೆ ಜೋಡೆತ್ತಿನ ಗಾಡಿ ಶರ್ಯತ್ತು ಆಯೋಜನೆ ಮಾಡಲಾಗಿದೆ ಎಂದರು. ಕುಸ್ತಿ ಪಂದ್ಯಾವಳಿಗಳ ಆಯೋಜಕರಾದ ಅಣ್ಣಾಸಾಹೇಬ್ ಭೂವಿ ಮಾತನಾಡಿ, ಶ್ರೀ ಸುಗಂಧಾದೇವಿಯ ಜಾತ್ರಾ ಮಹೋತ್ಸವ ಅಂಗವಾಗಿ ಇದೇ ಪ್ರಪ್ರಥಮ ಬಾರಿಗೆ ಶನಿವಾರ ಮಾರ್ಚ್ 22ರಂದು ಮಧ್ಯಾಹ್ನ 2:30ಕ್ಕೆ ಜಂಗಿ ಕುಸ್ತಿಗಳನ್ನು ಆಯೋಜನೆ ಮಾಡಲಾಗಿದೆ. ಈ ಕುಸ್ತಿ ಪಂದ್ಯಾವಳಿಗಳಲ್ಲಿ ದೇಶದ ಹೆಸರಾಂತ ಪೈಲ್ವಾನ್ರವರು ಭಾಗವಹಿಸಲಿದ್ದಾರೆ ಎಂದರು.
ಸುಮಾರು 1956ನೇ ಇಸ್ವಿಯಲ್ಲಿ ಶ್ರೀ ಸುಗಂಧಾದೇವಿ ಜಾತ್ರೆಯನ್ನು ಪ್ರಾರಂಭಿಸಿದವರು ಮೊದಲಿನ ಸರ್ಪಂಚರು ಹಾಗೂ ನಮ್ಮ ಅಜ್ಜನವರ ಆದಂಥ ದುಳುಗೌಡ ಬಾಳಗೌಡ ಪಾಟೀಲ್ ಇವರು 1956ನೇ ಇಸ್ವಿಯಲ್ಲಿ ಪ್ರಾರಂಭ ಮಾಡಿದ್ರು ಜಾತ್ರೆ. ಅವರು ಯಾವ ಉದ್ದೇಶದಲ್ಲಿ ಮಾಡ್ರಂದ್ರೆ, ನಮ್ಮ ಎಲ್ಲ ಜನರು ಒಂದು, ನಮ್ಮ ಗ್ರಾಮದವರು ಎಲ್ಲರೂ ಒಂದೇ ದಿವಸ ಕೂಡಿ ಹಾಗೂ ನಮ್ಮ ನಮ್ಮ ಸುಖ ದುಃಖಗಳನ್ನು ಹಂಚಿಕೊಳ್ಳಲು ಜಾತ್ರೆ ಬೇಕನ್ನೋ ಒಂದು ದೃಷ್ಟಿಯಿಂದ ಆಗಿನ ಹಿರಿಯರು ಹಾಗೂ ಇವರ ಅಧ್ಯಕ್ಷತೆಯಲ್ಲಿ ಗ್ರಾಮದ ಸುಗಂಧಾದೇವಿ ಜಾತ್ರೆ ಪ್ರಾರಂಭವಾಯಿತು. ಹಾಗೂ ಭವ್ಯ ದನಗಳ ಜಾತ್ರೆ ಕೂಡ ಅವರು ಪ್ರಾರಂಭ ಮಾಡಿದ್ರು. ಯಾಕಂದ್ರೆ ನಮ್ಮ ಊರು ಕೃಷಿಕ ಪ್ರಧಾನವಾಗಿರೋದ್ರಿಂದ ಇಲ್ಲಿ ಕೃಷಿಗೆ ಅನುಕೂಲ ಆಗುವಂತ ಜಾತ್ರೆನ ಮಾಡ್ಬೇಕನ್ನೋ ಉದ್ದೇಶದಿಂದ ದನಗಳ ಜಾತ್ರೆಯನ್ನು ಕೂಡ ಮಾಡಿದ್ರು. ಕ್ರಮೇಣವಾಗಿ ಹಂಗ ಬೀಳ್ತಾ ಬೀಳ್ತಾ ಈಗ ದೊಡ್ಡ ಮಟ್ಟದಲ್ಲಿ ಬೆಳೆದು ಜಾತ್ರೆ ಸುಮಾರು 70 ವರ್ಷಗಳಾಯ್ತು ಇವತ್ತಿನ ಜಾತ್ರೆ. ಪ್ರತಿ ವರ್ಷದಂತೆ ಕೂಡ ಈ ವರ್ಷ ಕೂಡ ನಾವು ಜಾತ್ರೆ ಅತಿ ಅಂದ್ರೆ ಅತಿ ಭವ್ಯವಾಗಿ ಪ್ರಾರಂಭ ಆಗಿದೆ. ಈಗ ತಾನೇ ಪ್ರಾರಂಭ ಮಾಡಿ ಬಂದಿದ್ದೀವಿ. ಮೊದಲನೇದಾಗಿ ಮಂತ್ ಮಹಾರಾಜ್ ಮಠದಿಂದ ಭವ್ಯ ಮೆರವಣಿಗೆ ಮುಖಾಂತರ ಪಾಲ್ಕಿಯನ್ನು ಸುಗಂಧದೇವಿ ಗುಡಿಯವರೆಗೆ ಒಯ್ತೇವೆ. ರಂಗಪಂಚಮಿ ಇರೋದ್ರಿಂದ ಬಣ್ಣವನ್ನು ಆಡ್ಕೊಂತ ಎಲ್ಲರೂ ಪಲ್ಲಕ್ಕಿಯನ್ನು ಒಯ್ತಾರೆ. ಆದರೆ ಬೇರೆ ಊರವ್ರಿಗೆ ಯಾವುದೇ ರೀತಿಯ ಡಿಸ್ಟರ್ಬೆನ್ಸ್ ಮಾಡದೆ ಈ ಕೆಲಸವನ್ನು ನಮ್ಮ ಗ್ರಾಮದ ಯುವಕರಾಗಲಿ ಅಥವಾ ಹಿರಿಯರಾಗಲಿ ಮಾಡ್ತಾರೆ. ಅದೇ ರೀತಿ ಕುಂಭಮೇಳ ಕೂಡ ಇರ್ತದೆ. ಸುಮಾರು ಸಾವಿರಗಟ್ಟಲೆ ಹೆಣ್ಮಕ್ಳು ಕುಂಭವನ್ನು ತಗೊಂಡು ಆ ಪಾಲ್ಕಿ ಹಿಂದ್ಗಡೆ ಬೆನ್ನ ಹತ್ತಿರ್ತಾರೆ. ಅದೇ ರೀತಿ ಒಂದು 3000 ಜನರದ್ದು ಇವತ್ತಿನ ದಿವಸ ಊಟ ಕೂಡ ಇರ್ತದೆ ಅಲ್ಲಿ. ಎಲ್ಲಿ ಜಾತ್ರೆಯ ಸ್ಥಳದಲ್ಲಿ ನಮ್ಮ ಊರವ್ರಿಗೆ ಊಟ ಇರಂಗಿಲ್ಲ. ಪರೂರಿನಿಂದ ಬಂದಂತ ದನಗಳ ವ್ಯಾಪಾರಸ್ಥರಾಗಲಿ ಅಥವಾ ಹೋಟೆಲು ವ್ಯಾಪಾರಸ್ಥರಿಗೆ ಊಟದ ವ್ಯವಸ್ಥೆಯನ್ನು ಮಾಡಿರ್ತಾರೆ. ಸುಮಾರು 3000 ಜನದ ಊಟ ಇರ್ತದೆ. ಅದೇ ರೀತಿ ನಾಳಿಂದ ಸುಮಾರು 5 ದಿನ ಜಾತ್ರೆ ನಡೀತದೆ ಇದು. ನಾಳಿಂದ ಷರತ್ತುಗಳು ಇರ್ತವೆ. ನಾಳೆ, ನಾಡ್ದು, ಅಚ್ಚ ನಾಡ್ದು ಕುದುರೆ ಗಾಡಿ ಇರ್ಬೋದು, ಎತ್ತಿನ ಗಾಡಿ ಇರ್ಬೋದು, ಜಂಗಿ ನಿಕಾಲಿ ಕುಸ್ತಿ ಇರ್ಬೋದು, ಜೋಡಿ ಎತ್ತಿನ ಗಾಡಿ ಇರ್ಬೋದು, ನಾನಾ ರೀತಿ ನಮ್ಮ ಏನು ಭಾರತೀಯ ಸಂಸ್ಕೃತಿ ಪ್ರಕಾರ ಹಳ್ಳಿಯ ಸೊಗಡು ಏನು ಕಾರ್ಯಕ್ರಮಗಳು ಮಾಡಬೇಕು ಅವೆಲ್ಲ ಅತಿ ಭವ್ಯವಾಗಿ ನಡೀತವೆ. ಇಲ್ಲಿ 70 ವರ್ಷದಿಂದ ಜಾತ್ರೆ ಪ್ರಾರಂಭ ಇದೆ ಇದು.
ಬರ್ತಾರೆ ಸರ್.
ಇಲ್ಲಿ ಸುಮಾರು ಎಲ್ಲ ಸುತ್ತಮುತ್ತಲಿನ ಜನ ಎಲ್ಲ ಬರ್ತಾರೆ. ಮಹಾರಾಷ್ಟ್ರದಿಂದ ಕೂಡ ಇಲ್ಲಿ ಬರ್ತಾರೆ. ವ್ಯಾಪಾರಸ್ಥರು ಕೂಡ ಮಹಾರಾಷ್ಟ್ರದಿಂದ ಇಲ್ಲಿ ಬರ್ತಾರೆ.
ಹೌದು ಸರ್.
ಇಲ್ಲಿ ಅತ್ಯಂತ ಉತ್ತಮ ತಳಿಯ ದನಗಳು ಸಿಗುತ್ತವೆ. ಮತ್ತು ನಾವು ನಮ್ಮ ಮನೆಯಲ್ಲಿರುವಂತ ದನಗಳು ಕೂಡ ಮಾರಕ್ಕೆ ಒಂದು ಭವ್ಯವಾದ ಮಾರ್ಕೆಟ್ ಇದೆ ಇದು. ರೈತರಿಗೋಸ್ಕರನ ಸುಮಾರು 1956ನೇ ಇಸ್ವಿಯಲ್ಲಿ ದುಳಗೋಡ ಬಳಗೋಡ ಪಾಟೀಲ್ ಅವರು ಕಟ್ಟಿದಂತ ಜಾತ್ರೆ ಇದು. ರೈತರ ಸಲುವಾಗಿ, ಬೇರೆ ಏನೋ ಉದ್ದೇಶ ಇಲ್ಲ. ಅದರ ಸಲುವಾಗಿ ಕಟ್ಟಿದಂತ ಜಾತ್ರೆ. ರೈತರಿಗೆ ಒಂದು ಮನೋರಂಜನೆಗೋಸ್ಕರ ನಾಟಕ ಕೂಡ ಪ್ರತಿ ವರ್ಷ ಬರ್ತದೆ ಇಲ್ಲಿ. ಈ ವರ್ಷ ಏನು ಪ್ರತಿ ವರ್ಷದಂತೆ ಕೂಡ ಎಲ್ಲ ವಿಶೇಷವಾಗಿ ಇದೆ. ಏನು ಬಹಳ ವಿಶೇಷ ಏನಿಲ್ಲ, ಎಲ್ಲ ವ್ಯವಸ್ಥಿತವಾಗಿ ನಡೆದಿದೆ.
ಸರ್.
ಸ್ವಲ್ಪ ಮಕ್ಕಳು ಬರೋ ಸಂಖ್ಯೆ ಕಡಿಮೆ ಆಗಬಹುದು ಈ ಸಲ. ಯಾಕಂದ್ರೆ ಒಂದು ವರ್ಷ ಹೆಂಗ್ ಬರ್ತೈತ್ರಿ, ಮಾರ್ಚ್ 8ಕ್ಕ ಏಪ್ರಿಲ್ ಫಸ್ಟ್ ವೀಕ್ ದಾಗ ಬರ್ತೈತಿ ಜಾತ್ರೆ. ಕೆಲವೊಂದ್ ದಿವಸ ಮಾರ್ಚ್ 15, 16, 19 ತಗ ಬರ್ತೈತಿ. ಈ 19, 20 ಒಳಗೆ ಬತ್ತಂದ್ರೆ ಸ್ವಲ್ಪ ಜಾತ್ರೆದ ಮಕ್ಕಳು ಬರೋ ಸಂಖ್ಯೆ ಕಡಿಮೆ ಆದಿ.
ಸರ್, ಕೆಲವೊಂದು ಊರ
ಅದ ಹಿರಿಯರು 70 ವರ್ಷದಿಂದ ಇದೇ ಡೇಟ್ ಮಾಡ್ಕೋತ ಬಂದಾರೋ, ಅದನ್ನ ಚೇಂಜ್ ಮಾಡಕ್ ಸಾಧ್ಯ ಆಗೋದಿಲ್ಲ.
ಓಕೆ.
ಇಲ್ಲ, ಎಲ್ಲರೂ ಈ ಏನ್ ಆಲ್ಮೋಸ್ಟ್ ಜನನು ಕೂಡ ಭಾರಿ ಸೇರಿದೆ. ಅಂಗಡಿ ವ್ಯಾಪಾರ ಕೂಡ ನಡೀತಾ ಇದೆ, ದನಗಳ ಭವ್ಯ ವ್ಯಾಪಾರ ನಡೀತಾ ಇದೆ. ಅದರಿಂದ ಪೋಸ್ಟ್ಪೋನ್ ಮಾಡುವಂತದ್ದು ಏನು ಮಾಡಂಗಿಲ್ಲ. ಯಾಕಂದ್ರೆ ಪೋಸ್ಟ್ಪೋನ್ ಮಾಡುವಂದ್ರೆ ಮುಂದೆ ಬರುವಂತ ಜಾತ್ರೆಗಳಿಗೆ ಅವ್ರಿಗೆ ಹೊಡೆತ ಬೀಳ್ಬೋದು, ನಮಗ್ ಬೀಳ್ಬೋದು. ಈ ಟೈಮ್ದಾಗ ನಮ್ಮ ಜಾತ್ರೆ ಇರೋದ್ರಿಂದ ಬೇರೆ ಕಡೆ ಎಲ್ಲಿ ಜಾತ್ರೆ ಇರಂಗಿಲ್ಲ. ಈ ತಲಾ ತಲಾಂತರದಿಂದ ಬಂದಿದ್ದೀವಿ, ನಾವು ಚೇಂಜ್ ಮಾಡಕ್ ಸಾಧ್ಯ ಆಗಂಗಿಲ್ಲ.
ಓಕೆ.
ಪ್ರತಿ ವರ್ಷದಂತೆ ಈ ವರ್ಷ ಏನು ಚೇಂಜಸ್ ಮಾಡಿರ್ತಾರೆ?
ಪ್ರತಿ ವರ್ಷದಂತೆ ಈ ವರ್ಷ ಜರ ಜಾತ್ರಾ ಹೆಚ್ಚು ಕೂಡೈತಿ, ಅಂಗಡಿಗಳು ಹೆಚ್ಚು ಬಂದವು. ಜಾತ್ರೆ ಪ್ರತಿ ವರ್ಷದಂತೆ ಈ ವರ್ಷ ಹೆಚ್ಚು ಕೂಡೈತಿ.
ಈಗ ಏನೇನ್ ಐತ್ರಿ ಬೆಳಗ್ಗೆ? ಏನೇನ್ ಕಾರ್ಯಕ್ರಮಗಳು ಅದಾವ?
ಪಾಲಕಿ ಮೆರವಣಿಗೆ ಇರ್ತೈತಿ ಪ್ರತಿ ವರ್ಷದಂತೆ. ಪಾಲಕಿ ಮೆರವಣಿಗೆ, ದೇವಿ ಶಾಂತ ರೀತಿಯಿಂದ ಪಾಲಕಿ ಮೆರವಣಿಗೆ ಆಗೈತಿ. ಇದೆಲ್ಲ ಉತ್ಸವ ಚಲೋ ಆಗಿದೆ.
ಸುಗಂಧಾದೇವಿ ಜಾತ್ರೆ ಪ್ರತಿ ವರ್ಷ ರಂಗಪಂಚಮಿ ದಿವಸ ನಮ್ಮ ದೇವಿ ನೈವೇದ್ಯ ಇರ್ತೈತಿ. ಪ್ರತಿ ವರ್ಷ 5 ದಿವಸ, 4 ದಿವಸ ಹಿಂಗೆ ತಾರೀಕು ನೋಡಿ ನಾವು ಜಾತ್ರೆ ಇಟ್ಟಿರ್ತೀವಿ. ದನಗಳ ಜಾತ್ರೆ ಸಹಿತ ಸಾಕಾಗುವಷ್ಟು ದನಗಳು ಬಂದವು, ಈಗ ಮಾರಾಟ ನಡೆದವು. ಮತ್ತು ಪ್ರತಿ ವರ್ಷ ನೀರಿನ ಸ್ವಲ್ಪ ತೊಂದರೆ ಇರ್ತೈತಿ, ಈ ಸ್ವಲ್ಪ ಸಾಕಾಗುವಷ್ಟು ನೀರಿದಾವು. ಜಾತ್ರೆ ಒಳಗೆ ಎಲ್ಲ ಕಮಿಟಿಯವರು ಉತ್ತಮ ರೀತಿಯಿಂದ ವ್ಯವಸ್ಥೆ ಮಾಡಿದರು. ಹೋಗೋ ಬರೋ ಮಂದಿಗೆ ಇಲ್ಲಿ ಯಾವುದೇ ಅನಾನುಕೂಲ ಇಲ್ಲ. ಯಾವುದೇ ಏನಾರ ತೊಂದರೆ ಆದರೂ ಸಹಿತ ಅವ್ರು ಬಂದು ಹೇಳಿ ಅದು ನಿವಾರಣೆ ಮಾಡ್ತಾರೆ. ಮತ್ತು ಪ್ರತಿ ವರ್ಷದಂತ ಅದಕ್ಕೆ ವರ್ಷ ವರ್ಷ ಹೆಚ್ಚ ತುಂಬ್ಕೋತ ಹೊಂಟೈತಿ. ಅದಕ್ಕೆ ಇಲ್ಲಿ ಬಂದಂಥ ಯಾತ್ರಿಕರಿಗೆ ಮತ್ತು ತಮ್ಮ ಮಾಧ್ಯಮದವರಿಗೆ ಇಲ್ಲಿ ಬಂದು ನಮ್ಮ ಸಂದರ್ಶನ ಮಾಡಿದಕ್ಕೆ ನಿಮಗೂ ಸಹಿತ ನಮಗೆ ಧನ್ಯವಾದ ಅರ್ಪಿಸಿ ಇಲ್ಲಿ ಬಂದಂಥ ಎಲ್ಲ ಜಾತ್ರೆ ಮಂದಿಗೆ.
ನೀವು ಹೇಳ್ರಿ, ಕುಸ್ತಿ ಯಾವಾಗ ಪಂದ್ಯಾವಳಿ ಯಾವಾಗ?
ಸರ್, ಗ್ರಾಮ ದೇವತೆ ಆದ ಶ್ರೀ ಸುಗಂಧಾದೇವಿ ಜಾತ್ರೆ ನಿಮಿತ್ತ ಅಂತಾರಾಷ್ಟ್ರೀಯ ಕುಸ್ತಿಗಳನ್ನು ಪಂದ್ಯಾವಳಿ ಪ್ರಪ್ರಥಮವಾಗಿ ನೇಮಿಸಿದೆವು. ಇದರ ಪ್ರಥಮ ಬಹುಮಾನವನ್ನು ಸತೀಶ್ ಜಾರಕಿಹೊಳಿ ಅವರು ಹಾಗೂ ಎರಡನೇ ಬಹುಮಾನ ಮಹಾವೀರ್ ಮೋತಿ ಅವರು, ಮೂರನೇ ಬಹುಮಾನ ಜಯಸಿಂಗ್ ಸರ್ ಅವರು.
ಹ್ಮ್
ಇದು ಎಲ್ಲ ಕಡೆಯಿಂದ ಇದನ್ನ ಮಾಡಿ ಇದು ಪ್ರಥಮ ಬಾರಿಗೆ ಒಂದು ನಮ್ಮಲ್ಲಿ ಏನಾಗೈತಿ, ಕುಸ್ತಿ ಪಂದ್ಯಾವಳಿಗಳೇ ನಶಿಸಿ ಹೊಂಟಿದವು.
ಹ್ಮ್ ಹ್ಮ್
ಆದ ಕಾರಣ ಎಲ್ಲ ಮೊಬೈಲ್ದಾಗ ಅದ ನೋಡ್ಕೋತ ಜನ ಇದನ್ನ ಮಾಡ್ಕಾರ ಒಂದು ಒಂದು ಏನೋ ಒಂದು ಮಾಡ್ಬೇಕಂತೇಳಿ ನಾವು ಈ ಸಲ ಮಾಡ್ಬೇಕಂತೇಳಿ ಕುಸ್ತಿ ಮಾಡಿದೇವೆ ರೀ.
ಹ್ಮ್ ಹ್ಮ್
ಇದು ಹರಿಯಾಣ, ನೇಪಾಳ, ಕೊಲ್ಹಾಪುರ, ಸೋಲಾಪುರ ಈ ಕಡೆಯಿಂದ ಎಲ್ಲ ಕುಸ್ತಿಪಟುಗಳು ಬರ್ತಾ ಇದ್ದಾರೆ ರೀ.
ಹ್ಮ್ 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 ಎಷ್ಟು ಬಹುಮಾನ ಎಷ್ಟು?
ಬಹುಮಾನ ಒಂದನೇ ಬಹುಮಾನ 2 ಲಕ್ಷ ಮಾಡಿ ಇಟ್ಟಿದ್ದೇವೆ ರೀ.
ಹ್ಮ್
ಎರಡನೇ ಬಹುಮಾನ 1,50,000, ಮೂರನೇ ಬಹುಮಾನ 75,000, ನಾಲ್ಕನೇದು 50,000, ಐದನೇದು 35,000.
ಹ್ಮ್ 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 ಹ್ಮ್
ಸರ್, ಎಷ್ಟನೇ ವರ್ಷದ ಕುಸ್ತಿ ಪಂದ್ಯಾವಳಿ ಸರ್?
ಇದು ಫಸ್ಟ್ ವರ್ಷ ಇಟ್ಟಿದ್ದೇವೆ ರೀ.
ಎಷ್ಟು ಜನ ಬರ್ಬೋದು ರೀ?
ನಮ್ಮಲ್ಲಿ ಈಗ ಒಂದು 35 ಜನ ಕುಸ್ತಿಪಟುಗಳನ್ನು ಇದು ಮಾಡಿದ್ದೇವೆ ಜೋಡಿ, 35 ಜೋಡಿ.
ಅಂದಾಜು ಅದು ಯಾವ ರಾಷ್ಟ್ರದಿಂದ ಬರ್ತಾ ಇದ್ದಾರೆ ಸರ್?
ಎಲ್ಲಿಂದ ಎಲ್ಲಿಂದ ಬರ್ತಾರೆ?
ಈಗ ನೇಪಾಳದಿಂದ ಬರ್ತಾ ಇದ್ದಾರೆ ರೀ, ಆಮೇಲೆ ಕೊಲ್ಹಾಪುರ, ಆಮೇಲೆ ಹರಿಯಾಣ, ದೇವತಾಪ ಬರ್ತಾ ಇದ್ದಾರೆ.
ಹ್ಞೂ, ದೇವಾ ತಾಪ ಬರತಾನ್ರಿ? ಹ್ಞೂ, ಬರ್ತಾನ್ರಿ.
ಹಾಂ, ಎರಡನೇ ಬಹುಮಾನ ಅವ್ರದ್ದೇ ಇಟ್ಟಿದ್ದೇವೆ, ದೇವಪ್ಪ.
ಹ್ಞೂ ಹ್ಞೂ ಹ್ಞೂ. ಎರಡನೇ ಕುಸ್ತಿ ಅವ್ರದ್ದು. ಹ್ಞೂ.
ಮೌಲಿ ಜಮದಾಡಿ ಅಂತ ಅವ್ರು ಬರ್ತಾ ಇದ್ದಾರೆ ಪೈಲ ಕುಸ್ತಿ.
ಹಾಂ ಹಾಂ, ಪೈಲ ಕುಸ್ತಿ ಅನ್ರಿ ಅವ್ರು. ಹ್ಞೂ ಹ್ಞೂ ಹ್ಞೂ.
ಈ ಸಂದರ್ಭದಲ್ಲಿ ಏನು ಹೇಳಕ್ ಇಷ್ಟಪಡ್ತಾರೆ ನೀವು?
ಏನಿಲ್ಲ, ಈ ಸಲ ಈ ಫಸ್ಟ್ ಟೈಮ್ ನಾವು ಇಟ್ಟಿದ್ದೆವು. ಮುಂದಿನ ಸಲ ಮತ್ತೆ ಇದಕ್ಕೆ ಜಾಸ್ತಿ ಮಾಡಿ ಇಡ್ಬೇಕಂತ ಇದು ಮಾಡಿದೆವು. ಎಲ್ಲ ಭಕ್ತಾದಿಗಳು ಬಂದು, ಕುಸ್ತಿ ಅಭಿಮಾನಿಗಳು ಬಂದು ಇದಕ್ಕೆ ಒಂದು ಪ್ರೋತ್ಸಾಹ ಮಾಡಿ ವೀಕ್ಷಣೆ ಮಾಡಿ ಕೈಸಿಂದ ಇದು ಮಾಡ್ಬೇಕಂತೇಳಿ ನಾವು
ವೀಕ್ಷಿಸಬೇಕು.
ತಮ್ಮ ನಿರೀಕ್ಷೆ ಏನು, ಎಷ್ಟು ಜನ ಕೂಡ ಬಂದು ನಿರೀಕ್ಷೆ ಐತಿ ಸರ್?
ನಮ್ಮ ನಿರೀಕ್ಷೆ ಒಂದು 10,000ದಿಂದ ಜಾಸ್ತಿ ಕೊಡ್ತೈತಿ ಅಂತೇಳಿ ನಮ್ದು ನಿರೀಕ್ಷೆ ಐತ್ರಿ. ಹೊರಗಿಂದ ಎಲ್ಲ ಜನ ಮೂಡ್ ನೋಡಿದ್ರೆ ಹೆಚ್ಚಿಗೆ ಅಂತಂದ್ರೆ, ಆದ್ರೆ ನಮ್ಮದ್ರೆ ಒಂದು ಒಂದು 10,000 ಜನ ಕೊಡ್ಬೇಕಂತ ಐತಿ.
ಸರ್, ಇದು ಯಾವ್ದಿಂದ ಯಾವ ಟೈಮಿಂಗ್ ಸರ್?
3 ಗಂಟೆ, 22 ತಾರೀಕು 3 ಗಂಟೆಗೆ ಇಟ್ಟಿದ್ದೇವೆ ರೀ. ಆಮೇಲೆ 3 ಗಂಟೆಯಿಂದ ಸ್ಟಾರ್ಟ್.
ಮತ್ತು ದನಗಳಿಗೆ ಏನೇ ಮೇವಿನ ವ್ಯವಸ್ಥೆ ಮಾಡಿದಿರತ್ತ, ಅದಕ್ಕೇನಂತ?
ಓಕೆ.
ದನಗಳಿಗೆ ನಮ್ಮ ಮಾಯೂರಣ್ಣ ಮೋಹಿತಿ ಅಭಿಮಾನಿ ಬಳಗದಿಂದ ನಾವು ವರ್ಷ ಏನಾಕೈತಿ, ಜಾತ್ರೆ ದನಗಳು ಕಡಿಮೆ ಆಕದವ್ರ. ಆ ದೃಷ್ಟಿ ಇಟ್ಕೊಂಡು ದನಗಳಿಗೆ ಮೇವಿನ ವ್ಯವಸ್ಥೆ ಮಾಡಿದೇವೆ ರೀ. ನಾಳೆ 12 ಗಂಟೆಗೆ ನಾವು
ಸರ್, ಎಷ್ಟು ಜನ ದನಗಳಿಗೆ ಒಂದು ವ್ಯವಸ್ಥೆ ಮಾಡಿದಾಗಿದೆ?
ಎಲ್ಲ ದನಗಳಿಗೆ ಕೊಡ್ಬೇಕಂದ್ರೆ ನಾವು ಏನು ಜಾತ್ರೆಯಲ್ಲಿ ಎಷ್ಟು ಜನ ಕೂಡಿದವ್ರಲ್ಲ, ಎಲ್ಲ ದನಗಳಿಗೆ ಕೊಡ್ಬೇಕಂತ ಪ್ಲಾನ್.
ಸರ್, ಏನೇನು ವ್ಯವಸ್ಥೆ ಮಾಡಿದ್ದೀರಿ ದನಗಳಿಗೆ?
ಮೇವಿನ ವ್ಯವಸ್ಥೆ ಮಾಡಿದ್ವಿ.
ಮೇವಿನ ವ್ಯವಸ್ಥೆ ಮತ್ತೆ ಏನೇನು ಸರ್ ಸೌಕರ್ಯ ಇಲ್ಲಿ?
ಏನು ಈಗ ಆ ಮೇವಿನ ವ್ಯವಸ್ಥೆ ಅಷ್ಟೇ ಮಾಡಿದೇವೆ ರೀ, ಮುಂದೆ ಏನು ಮಾಡಿಲ್ಲ.
ಓಕೆ, ನಿಮ್ಮ ಹೆಸರು ಹೇಳ್ರಿ.
ನನ್ನ ಹೆಸರು ಅನಸ ಮಾರುತಿ ಬುಯಿ ಅಂತೇಳಿ.
ಸರ್.